Good morning, morning ಬೈಟ್ಸ್ಗೆ ಸ್ವಾಗತ. ಇವತ್ತು ನಾನು ನನ್ನ ಕ್ಷೌರವನ್ನು ಮಾಡ್ಕೊಂಡಿದ್ದೀನಿ. ಇನ್ನೊಂದು ವಿಶೇಷ ಗೊತ್ತಾ? ಕೊನೆಯದಾಗಿ ನಾನು ಕ್ಷೌರಿಕರನ್ನ ಕರೆಸಿ ಕೇಶ ವಿನ್ಯಾಸ ಮಾಡಿದ್ದು ಮಾರ್ಚ್ 24, 25ನೇ ತಾರೀಕು 2020. ಈಗ 5 ವರ್ಷ ಆಯಿತು ನಾನು ನನ್ನ ಕಟಿಂಗ್ ಶೇವಿಂಗ್ ನಾನೇ ಮಾಡ್ಕೊಳ್ಳೋದು. ಕ್ಷೌರದ ಬಗ್ಗೆ ಇತಿಹಾಸ ಏನು ಹೇಳುತ್ತೆ ಅಂತ ನೋಡಿದರೆ, ಹಿಂದೂ ಧರ್ಮದಲ್ಲಿ ದೇವರಿಗೆ ಮಡಿ ಕೊಡುವಂಥ ಪದ್ಧತಿ ಇದೆ, ಬೌದ್ಧರಲ್ಲಿದೆ, ಇನ್ನು ಇಸ್ಲಾಂ ಧರ್ಮದಲ್ಲಿದೆ. ಹೀಗೆ ಧಾರ್ಮಿಕ ಕಾರಣಕ್ಕೆ ತಲೆಯನ್ನು ಬೋಳಿಸಿ ಕೇಶವನ್ನು ಮಡಿಕೊಡೋದು ಅನ್ನೋ ಒಂದು ಪದ್ಧತಿ ಇದೆ. ಇನ್ನು ಸಿಖ್ರಲ್ಲಿ ಅವರು ಧಾರ್ಮಿಕ ಕಾರಣಕ್ಕೋಸ್ಕರ ಯಾವ ಕಾರಣಕ್ಕೂ ಕೇಶವನ್ನು ಕತ್ತರಿಸಬಾರದು ಅಂತಿದೆ. ಇನ್ನು ಆರ್ಮಿನಲ್ಲಿ, ಮಿಲಿಟ್ರಿನಲ್ಲಿ ಶಿಸ್ತಿಗೋಸ್ಕರ, ಸ್ವಚ್ಛತೆಗೋಸ್ಕರ ಕೇಶಮುಂಡನ ಮಾಡ್ತಾರೆ. ಜೈನರಲ್ಲಿ ಕೇಶಾಲೋಚ ಅಂತ ಮುನಿಗಳು ಮಾಡ್ತಾರೆ. ಬರೀ ಕೈಯಿಂದನೇ ವಿಭೂತಿಯನ್ನು ಸ್ಪರ್ಶ ಮಾಡಿಕೊಂಡು ಕೂದಲು ಜಾರದಿದ್ದಂತೆ ಕಾರಣಕ್ಕೋಸ್ಕರ ಕೈಯಿಂದನೇ ಕೂದಲು ಕೀಳ್ತಾರೆ. ಅದು ಸನ್ಯಾಸದ ಆ ಮಟ್ಟ ತಲುಪಿರ್ಬೇಕು. ಇನ್ನು ನಾವು ಕ್ಷೌರಿಕರ ಹತ್ರ ಹೋಗಿ ಕಟಿಂಗ್ ಮಾಡಿಸ್ಕೊಳ್ಳುವಂಥದ್ದು ಇದೆ. ಇದು ಒಂದು 100 ವರ್ಷದ ಹಿಂದೆ ಹೆಂಗಿತ್ತು ಅಂತೇಳಿದರೆ, ಜಾತಿ ಕಾರಣಕ್ಕೋಸ್ಕರ ಅನೇಕ ಜಾತಿಗಳ ಜನರ ಕೇಶ ವಿನ್ಯಾಸ ಅಥವಾ ಕಟಿಂಗ್ ಅಂತ ಏನು ಹೇಳ್ತೀವಿ, ಹೇರ್ ಕಟಿಂಗ್ ಕ್ಷೌರಿಕರು ಮಾಡ್ತಾ ಇರಲಿಲ್ಲ. ಅವರದ್ದು ಕಟಿಂಗ್ ಮಾಡಿದರೆ, ದಲಿತರ ಕಟಿಂಗ್ ಮಾಡಿದರೆ ಜಾತಿ ಕಾರಣಕ್ಕೆ ಮೇಲ್ಜಾತಿಯವರು ಅವ್ರಿಗೆ ಬಹಿಷ್ಕಾರ ಆಗ್ತಿದ್ರು, ಅವರಿಗೆ ಕರಿತಿರ್ಲಿಲ್ಲ. ಇದೆಲ್ಲ ಕಾರಣದಿಂದ ಕ್ಷೌರಿಕರು ಆ ಊರಿನ ನಿಯಮಗಳಿಗೆ ಅನುಸರಿಸಿ ಯಾರದ್ದು ಮಾಡಬೇಕು ಯಾರದ್ದು ಮಾಡಬಾರ್ದು ಅನ್ನೋ ಆ ಊರಿನ ನಿಯಮದ ಪ್ರಕಾರ ಕಟಿಂಗ್ ಮಾಡ್ತಿದ್ರು. ಇದು ಒಂದು ಸಾಮಾಜಿಕ ಬಹಿಷ್ಕಾರ ಕೂಡ. ಜಾತಿ ಕಾರಣಕ್ಕೆ ಅವನ್ನ ಕಟಿಂಗ್ ಮಾಡೋಂಗಿಲ್ಲ. ಇದು ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಿತ್ತು ಕೂಡ. ಇನ್ನು ಕ್ಷೌರಿಕರಲ್ಲಿ ನಮ್ಮ ಭಾಗದಲ್ಲಿ ಆಂಧ್ರ ಭಾಗದ ಕ್ಷೌರಿಕರಿದ್ದಾರೆ, ಕನ್ನಡ ಕ್ಷೌರಿಕರಿದ್ದಾರೆ. ಈಗ ಅನೇಕ ವೃತ್ತಿಯನ್ನು ಮಾಡ್ತಿದ್ದಾರೆ. ಈಗ ಆ ವೃತ್ತಿ ಬಹಳ ಕೆಳಮಟ್ಟದ ವೃತ್ತಿ ಅನ್ನುವಂಥ ಭಾವನೆ ಇತ್ತು ಒಂದು ಕಾಲದಲ್ಲಿ. ಈಗ ಕ್ಷೌರಿಕ ಜಾತಿಯವರಿಗಿಂತ ಬೇರೆ ಜಾತಿಯವರೆಲ್ಲ, ಮೇಲ್ಜಾತಿಯವರು ಕೂಡ ಸಲೂನ್ಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಬ್ಯೂಟಿ ಪಾರ್ಲರ್ ಅಂತ ಅದಕ್ಕೆ ಹೊಸ ಹೆಸರು ಕೂಡ ಬಂದಿದೆ. ನಾನು ನನ್ನ ಕ್ಷೌರವನ್ನು ನಾನು ಮಾಡ್ಕೊಳಕ್ಕೆ ಕಾರಣ, ನನಗೆ ಸಣ್ಣಿಂದನೂ ಒಂದು ಗಾಂಧಿಯವರ ಪ್ರಭಾವ ಇತ್ತು. ಅಂದರೆ ಅವರು ಸ್ವತಃ ಕಟಿಂಗ್ ಮಾಡ್ಕೊತಿದ್ರು ಅಂತ, ಅದು ಹೇಗೆ ಮಾಡ್ಕೊತಿದ್ರು ಅಂತ ನನಗೊಂದು ಕುತೂಹಲ ಕೂಡ ಇತ್ತು. ಕೊರೋನಾದಲ್ಲಿ ಇದು ಅನಿವಾರ್ಯ ಆಯಿತು, ಸಲೂನ್ಗಳನ್ನೆಲ್ಲ ಬಂದಾಯಿತು, ಲಾಕ್ಡೌನ್ ಆಯಿತು. ಆಮೇಲೆ ನಾನೇ ಕ್ಷೌರವನ್ನು ಮಾಡ್ಕೊಳ್ಳುವಂಥದ್ದು ಕಲ್ತ್ಕೋಬೇಕಾಯ್ತು. ಇದು ಒಂದೇ ಸಾರಿ ನೀವು ಪರಿಣಿತಿ ಪಡೆಯೋಕ್ಕಾಗಲ್ಲ, ಕೆಲವು ದಿನಗಳು ಬೇಕು, ಕೆಲವು ಕ್ಷೌರಗಳಾಗಬೇಕು. ಒಂದು 10-20 ಕ್ಷೌರಗಳಾದ ತಕ್ಷಣ ನಿಮ್ಗೆ ಅದರಲ್ಲಿ ಪರಿಣಿತಿ ಬರುತ್ತೆ, ಪರ್ಫೆಕ್ಟ್ನೆಸ್ ಬರುತ್ತೆ. ಹಾಗಾಗಿ ಈಗ ನನಗೆ ಅದು ಕಷ್ಟ ಇಲ್ಲ. ಈಗಿನ ಉಪಕರಣಗಳು, ಕನ್ನಡಿಗಳು ಇವೆಲ್ಲವೂ ಕೂಡ ಅದಕ್ಕೆ ಪೂರಕವಾಗಿದೆ. ಹಾಗಾಗಿ ಈ ಕ್ಷೌರದ ಬಗ್ಗೆ ಇವತ್ತು ಮಾತಾಡ್ತಾ ಮಾರ್ನಿಂಗ್ ಬೈಟ್ಸ್ ಮಾಡಬೇಕಂತ ಅನ್ನಿಸ್ತು. ಆ ಕ್ಷೌರದ ಹಿಂದೆ ಧಾರ್ಮಿಕ ನಡಾವಳಿಗಳಿದೆ, ಜಾತಿ ಕಾರಣಗಳಿದೆ, ಧಾರ್ಮಿಕವಾಗಿ ಕೇಶ ಮಂಡನ ಮಾಡಬೇಕಾಗತ್ತೆ. ಕೇಶಲೋಚ ಅಂತ ಜೈನರಲ್ಲಿದೆ. ಸಿಖ್ರು ಕೂದಲನ್ನು ಕತ್ತರಿಸ್ಕೊಳ್ಳಲ್ಲ, ಬೌದ್ಧರು, ಹಿಂದೂ ಧರ್ಮೀಯರು, ಮುಸ್ಲಿಮರು ಅವರು ಧಾರ್ಮಿಕ ಕಾರಣಕ್ಕೆ ತಲೆಯನ್ನು ಬೋಳ್ಸ್ಕೊತಾರೆ. ಸೈನ್ಯದಲ್ಲಿ ಶಿಸ್ತಿಗೋಸ್ಕರ, ಆರೋಗ್ಯಕ್ಕೋಸ್ಕರ ಕೂದಲು ತೆಗೆದುಕೊಂಡಂಥದ್ದಿದೆ. ಇನ್ನು ತರಹವಾರಿ ಇದೆ. ಇವತ್ತು ನೀವು ಗೂಗಲಲ್ಲಿ ತೆಗೆದ್ರೆ ಯಾವ ರೀತಿ ಗಡ್ಡ ಬಿಡಬೇಕು, ಯಾವ ರೀತಿ ಕೂದಲನ್ನು ವಿನ್ಯಾಸ ಮಾಡಬೇಕಂತ ನಿಮಗೆ ಲಕ್ಷಾಂತರ ವಿಡಿಯೋಗಳಿವೆ. ಇದಿಷ್ಟು ಹೇಳ್ತಾ ಇವತ್ತಿನ ಮಾರ್ನಿಂಗ್ ಬೈಟ್ಸ್, ಕ್ಷೌರದ ಮಾರ್ನಿಂಗ್ ಬೈಟ್ಸನ್ನು ವಿದಾಯ ಹೇಳೋಣ. ನಮಸ್ಕಾರ.